ಭಾರತೀಯ ಧರ್ಮಶಾಸ್ತ್ರಗಳು ಯಾವ ರೀತಿ ಮನುಷ್ಯನಿಗೆ ಜೀವನದ ಒಂದು ಚೌಕಟ್ಟನ್ನು ಕೊಟ್ಟಿದೆ ಅಂತ, ಆಯುರ್ವೇದ ಇರ್ಬೋದು ಅಥವಾ ಯಾವುದೇ ವಿಷಯ ಇರ್ಬೋದು, ಇದರ ಮೂಲ ಚೌಕಟ್ಟೆ precaution is better than cure ಅಂತ. ಅಂದರೆ ಸಮಸ್ಯೆ ಬಂದ ಮೇಲೆ ಒದ್ದಾಡಬೇಡಪ್ಪ, ಸಮಸ್ಯೆ ಬರೋಕ್ಕಿಂತ ಮುಂಚೆ ನೀನು ಅದನ್ನು ಸರಿಪಡಿಸ್ಕೋ, ಮತ್ತು ಸಮಸ್ಯೆ ಮೂಲಗಳನ್ನ ತಿಳ್ಕೊಂಡು ಅದನ್ನು ಸರಿಪಡಿಸ್ಕೋ ಅನ್ನೋದನ್ನ ನಮಗೆ ಹೇಳ್ಕೊಟ್ಟಿದೆ. ಇಲ್ಲಿ ಮುಹೂರ್ತ ಅಂತ ಬಂದಾಗ ಮುಹೂರ್ತ ಅಂತ ಬಂದಾಗ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ ಅದ್ರೊಳಗಡೆನೆ ಪಂಚಾಂಗ ಬರುತ್ತೆ, ಮುಹೂರ್ತದೊಳಗಡೆ ಪಂಚಾಂಗ ಬರುತ್ತೆ. ಪಂಚಾಂಗ is not separate from muhurta, it's include from muhurta. ಈ ಮುಹೂರ್ತ ಅಂದರೆ ನೀವೆಲ್ಲ ಏನು ತಿಳ್ಕೊಂಡಿದ್ದೀರಿ ಅದು ತಪ್ಪು. ಈಗ ನೀವು ನಿಮಗೆಲ್ಲ ನಂಬಿಕೆ ಏನಿದೆ ಅಂದರೆ ಮದುವೆ ಮಾಡಬೇಕಾದ್ರೆ ಮತ್ತು ಇದಕ್ಕೆ ಅದಕ್ಕೆ ಆ ಥರ ಅಂದ್ಕೊಂಡಿದ್ರೆ ಇಲ್ಲ. ಮುಹೂರ್ತ means it's a daily life. ನಮ್ಮ ದಿನನಿತ್ಯ ಜೀವನದಲ್ಲಿ ಅದನ್ನು ಅಳವಡಿಸ್ಕೋಬೇಕಾಗತ್ತೆ, ಅದನ್ನು ಮಾಡಬೇಕಾಗತ್ತೆ. ಅವ್ರು ಕೊಟ್ಟಿದ್ದು ಡೈಲಿ ಲೈಟ್ ಡೈಲಿ ಲೈಫಲ್ಲಿ ನೀನು ಅದನ್ನು ಅಳವಡಿಸ್ಕೋ, ಅದನ್ನು ಉಪಯೋಗಿಸ್ಕೊಂಡು ಬದುಕು ಅಂತ ಅಲ್ವಾ. ಈ ಲಾರ್ಡ್ ಮೆಕಾಲೆ ಎಜುಕೇಷನ್ ಸಿಸ್ಟಮಿಂದ ಎಲ್ಲ ಓದ್ಕೊ ಬಂದ್ರಲ್ಲ, ಅವ್ರುಗಳದ್ದು ಮನಸ್ಥಿತಿ ಯಾವ ರೀತಿ ಬಂತು ಅಂದರೆ, ಅವರು ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕಾದ ಮುಹೂರ್ತವನ್ನು ಕೆಲವೊಂದು ಸೀಮಿತ ಕೆಲಸಗಳಿಗೆ ಮಾತ್ರ ಅವರು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ನಾವು ನೀವೆಲ್ಲರೂ ಇವತ್ತು ಇಷ್ಟೊಂದು ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದೀವಿ. ಇದು ಮುಹೂರ್ತ, ಇದು ಯಾವುದೋ ಒಂದು ಕೆಲಸಗಳಿಗೆ ಮಾತ್ರ, ಸೀಮಿತ ಕೆಲಸಗಳಿಗೆ ಮಾತ್ರ ಮಾಡ್ತಕ್ಕಂಥದ್ದಲ್ಲ, ಹೇಳ್ತಕ್ಕಂಥದ್ದಲ್ಲ, ನೋಡ್ತಕ್ಕಂಥದ್ದಲ್ಲ. ಇದು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರೋದು ಹಾಗೂ ನೀವು ಪಾಲಿಸ್ಬೇಕಾಗಿರೋದು. ಲೈಫ್ನ ಪ್ರತಿಯೊಂದು ವಿಚಾರಗಳನ್ನು ಹೆಂಗೆ ಮಾಡ್ಕೊಂಡು ಹೋಗಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ನೀವು ಹೇಳೋದನ್ನು ಮುಹೂರ್ತ ಅಂತ ಕರೀತಾರೆ. ಈಗ ನಾವು ಹೇಗೆ ಮಾಡ್ತಾಯಿದ್ದೀವಿ? ಈಗ ನಾವು ಏ ಯಾವ ಕೆಲಸ ಬೇಕಾದ್ರೂ ಮನ್ಸಿಗೆ ಇಷ್ಟ ಬಂದಂಗೆ ಮಾಡ್ತೀವಿ. ಮನಸ್ಸು ಯಾವಾಗ ಮಾಡೋ ಅನ್ಸುತ್ತೋ ಅವಾಗ ಮಾಡ್ತೀವಿ, ಮನಸ್ಸು ಯಾವಾಗ ಬೇಡ ಅನ್ಸುತ್ತೋ ಅವಾಗ ಮಾಡಲ್ಲ ಅಲ್ವಾ? ಸಮಯಕ್ಕನುಗುಣವಾಗಿ ನಾವು ಯಾವುದನ್ನೂ ಮಾಡ್ತಾ ಇಲ್ಲ, ನಮ್ಮ ಮನ್ಸಿಗೆ ಅನುಗುಣವಾಗಿ ಮಾಡ್ತಾ ಇದ್ದೀವಿ. ಮುಹೂರ್ತ ಅಂದ್ರೆ ಅರ್ಥ ನೀವು ಮನಸ್ಸಿಗನುಗುಣವಾಗಿ ಮಾಡೋದು ಬಿಟ್ಟು ಪ್ರಕೃತಿ ಸಹಾಯ ತಗೊಂಡು ಪ್ರಕೃತಿ ಪೂರಕವಾಗಿರ್ತಕ್ಕಂಥ ಸಮಯದಲ್ಲಿ, ಪ್ರಕೃತಿಗೆ ಪೂರಕವಾಗಿರ್ತಕ್ಕಂಥ ಸಮಯದಲ್ಲಿ ಆ ಕೆಲಸಗಳನ್ನ ಮಾಡಬೇಕಾಗತ್ತೆ. ನೀವು ಮಾಡ್ಬೇಕಾದ್ರೆ ದಿನನಿತ್ಯ ಕೆಲಸಗಳು, ಯಾವುದೋ ಒಂದು ಮದುವೆ, ನಾಮಕರಣ, ತಿಥಿ ಇದೆಲ್ಲ ದಿನನಿತ್ಯ ಕೆಲಸಗಳಲ್ಲಿ ಮುಹೂರ್ತ ಯೂಸ್ ಮಾಡ್ಕೋಬೇಕು. ಯಾವತ್ತೋ ಒಂದಿನ ಮಾಡೋದಕ್ಕೆ ಇದನ್ನು ತಗೊಂಡು ಏನು ಮಾಡೋದು ಅಲ್ವಾ? ದಿನನಿತ್ಯ ಕೆಲಸಗಳಲ್ಲಿ ನೀವು ಇದನ್ನು ಯೂಸ್ ಮಾಡಬೇಕು.
ಇಲ್ಲಿ ನೀವೆಲ್ಲ ಕೇಳಿರ್ತೀರಾ, ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ ಅಂತ ಕೇಳಿರ್ತೀರ. ನಮ್ಮ ಹಿರಿಯರೆಲ್ಲ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇದನ್ನು ಹೇಳ್ತಾರೆ. ಅಂದರೆ ಇಲ್ಲಿ ಸುಲಗ್ನ ಅಂದರೆ ಲಗ್ನ, ಒಳ್ಳೆಯ ಲಗ್ನ. ಒಂದು ದಿನಕ್ಕೆ ಹನ್ನೆರಡು ಲಗ್ನಗಳು ಬರುತ್ತೆ. ಆ ಹನ್ನೆರಡು ಲಗ್ನದಲ್ಲಿ ಒಂದು ಲಗ್ನದ ಅವಧಿ ಎರಡು ಗಂಟೆ, ಸರಾಸರಿ ಎರಡು ಗಂಟೆ, ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಹೆಚ್ಚು ಕಮ್ಮಿ ಆಗ್ತಿರುತ್ತೆ, ಎರಡು ಗಂಟೆ. ಹಾಗೂ ಮೂವತ್ತು ಮುಹೂರ್ತಗಳು ಬರುತ್ತೆ, ಮೂವತ್ತು ಮುಹೂರ್ತಗಳು ಬರುತ್ತೆ. ಹಗಲಿನಲ್ಲಿ ಹದಿನೈದು ಮುಹೂರ್ತಗಳು, ರಾತ್ರಿಯಲ್ಲಿ ಹದಿನೈದು ಮುಹೂರ್ತಗಳು ಬರುತ್ತೆ. ಒಂದು ಮುಹೂರ್ತದ ಅವಧಿ ನಲವತ್ತೆಂಟು ನಿಮಿಷಗಳು. ಒಂದು ಮುಹೂರ್ತದ ಅವಧಿ ಇರುತ್ತಲ್ಲ, ಅದು ನಲವತ್ತೆಂಟು ನಿಮಿಷಗಳು. ಅಂದರೆ ಒಳ್ಳೆಯ ಸಮಯ, ಒಂದು ದಿನದಲ್ಲಿ ಒಳ್ಳೆಯ ಸಮಯ ಅಂತ ನೀವು ಲೆಕ್ಕ ಹಾಕಿದಾಗ ಮೊದಲನೇದು ಲಗ್ನ. ಲಗ್ನ ಅಂದರೆ ಎರಡು ಗಂಟೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಓರ. ಓರ ಅಂದರೆ ಒಂದು ಗಂಟೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮುಹೂರ್ತ. ಮುಹೂರ್ತ ಅಂತಂದ್ರೆ ನಲವತ್ತೆಂಟು ನಿಮಿಷ. ಅದ್ರ ನೆಕ್ಸ್ಟ್ ಬರ್ತಕ್ಕಂಥದ್ದು ನವಾಂಶ. ನವಾಂಶ ಅಂದರೆ ಒಂಬತ್ತು ನಿಮಿಷ. ಅದ್ರ ನೆಕ್ಸ್ಟ್ ಬರ್ತಕ್ಕಂಥದ್ದು ಪುಷ್ಕರಾಂಶ. ಪುಷ್ಕರಾಂಶ ಅಂದರೆ ಮೂರು ನಿಮಿಷ. ಮೂರು ನಿಮಿಷ, ಒಂಬತ್ತು ನಿಮಿಷ, ನಲವತ್ತೆಂಟು ನಿಮಿಷ, ಒಂದು ಗಂಟೆ, ಎರಡು ಗಂಟೆ. ಅಂದರೆ ನಾವು ಯಾವ್ದಾರ ಕೆಲಸಗಳನ್ನ ಮಾಡಬೇಕು ಅಂದರೆ ಒಳ್ಳೆಯ ಕೆಲಸಗಳನ್ನು ಆ ದಿನದ ಒಂದು ಒಳ್ಳೆಯ ಲಗ್ನ ಯಾವುದು, ಆ ದಿನದ ಒಂದು ಒಳ್ಳೆಯ ಓರ ಯಾವುದು, ಆ ದಿನದ ಒಳ್ಳೆಯ ಮುಹೂರ್ತ ಯಾವುದು, ಅಥವಾ ಆ ದಿನದ ಒಂದು ಒಳ್ಳೆಯ ನವಾಂಶ ಯಾವುದು, ಆ ದಿನದ ಒಂದು ಒಳ್ಳೆಯ ಪುಷ್ಕರಾಂಶ ಯಾವುದು ಅಂತ ನೋಡಿ ಮಾಡಬೇಕಾಗತ್ತೆ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾದ್ರೆ ನಿಮ್ಗೆ ಆ ಕೆಲಸ ಮಾಡೋಕ್ಕೆ ಸಮಯ ಎಷ್ಟು ಬೇಕು. ಈಗ ನಿಮಗೆ ಆ ಕೆಲಸ ಮಾಡೋದಕ್ಕೆ ಟೂ ಅವರ್ಸ್ ಹಿಡಿಯುತ್ತೆ ಅಂದರೆ ಆಗ ಆಗ ನೀವು ಲಗ್ನವನ್ನು ಆಯ್ಕೆ ಮಾಡ್ಕೊಳ್ತೀರಿ. ಇಲ್ಲಪ್ಪ ಆ ಕೆಲಸ ಮಾಡೋದಕ್ಕೆ ಮೂರು ನಿಮಿಷ ಸಾಕು ಅಂದರೆ ಪುಷ್ಕರಾಂಶವನ್ನು ಆಯ್ಕೆ ಮಾಡ್ಕೊಳ್ತೀರಿ. ಇಲ್ಲ ಇಲ್ಲ ಆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕು ಅಂದರೆ ನಲವತ್ತೆಂಟು ನಿಮಿಷ ಆಯ್ಕೆ ಮಾಡ್ಕೋತೀರಿ. ಇಲ್ಲ ಅಂದರೆ ಒಂದು ಗಂಟೆ ಆಯ್ಕೆ ಮಾಡ್ಕೋತೀರಿ. ಹೀಗೆ ನೀವು ಯಾವುದೋ ಒಂದು ಕೆಲಸ ಮಾಡೋಕ್ಕೆ ಕೊಟ್ಟಾಗ ಅದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ, ಅಷ್ಟು ಸಮಯದ ಆಧಾರದ ಮೇಲೆ ನೀವು ಆ ಒಂದು ಲಗ್ನ, ಮುಹೂರ್ತ, ನವಾಂಶ, ಹೋರ ಹಾಗೂ ಪುಷ್ಕರಾಂಶವನ್ನು ಆಯ್ಕೆ ಮಾಡ್ಕೊಳ್ತೀರಾ. ಆಗ ಆ ಕೆಲಸ ಅದ್ಭುತವಾಗಿ ಆಗುತ್ತೆ.